ಇವರು ಕೇವಲ 8 ವಾರದಲ್ಲಿ 9.5 KG weight loss ಮಾಡಿದ್ದಾರೆ. ಎಷ್ಟೇಳಿ? ಬರೋಬ್ಬರಿ 9.5 KG weight loss ಮಾಡಿದ್ದಾರೆ. ಇವ್ರ ವೆಯ್ಟ್ ಬಂದ್ಬಿಟ್ಟು 78 kgs ಇತ್ತು. ಇವ್ರಿಗೆ ಯಾವುದೇ ರೀತಿ ಲೈಫಲ್ಲಿ ಕಾನ್ಫಿಡೆನ್ಸ್ ಇರಲಿಲ್ಲ, ಎನರ್ಜಿ ಅನ್ನೋದಿರಲಿಲ್ಲ, ವೆಯ್ಟ್ ಇನ್ಕ್ರೀಸ್ ಆಗ್ತಿತ್ತು. ಈ ಕ್ರ್ಯಾಶ್ ಡಯಟ್ಸ್ಗಳಿಗೆ ಹೆವಿ ಅಡಿಕ್ಷನ್ ಆಗ್ಬಿಟ್ಟು ಬರ್ತಾ ಬರ್ತಾ ಅವ್ರ ವೆಯ್ಟ್ಗಳು 78 kgಗೆ ಬಂದು ನಿಂತ್ಕೊಂಡಿತ್ತು. ಇವ್ರದ್ದು ಪ್ರಾಪರ್ ಐಡಿಯಲ್ ವೆಯ್ಟ್ ಬಂದ್ಬಿಟ್ಟು 65 kgಯಿಂದ ಏಕಾಏಕಿ 78 kgಗೆ ಬಂದು ನಿಂತ್ಕೊಂಡಿದ್ರು. ಇವ್ರದ್ದು ವೆಯ್ಟ್ ಜರ್ನಿ ಹೇಗಿತ್ತು, ಇವ್ರು weight loss ಹೇಗೆ ಮಾಡಿದ್ರು, ನೀವು ಅವ್ರ ಬಿಫೋರ್ ಫೋಟೋ ನೋಡ್ಬೋದು ನೀವು. ನಾನು ಅಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತೀನಿ, ಬಟ್ ಯಾವುದೇ ರೀತಿ ಅವ್ರ ಫೇಸ್ಗಳನ್ನೆಲ್ಲ ರಿವೀಲ್ ಮಾಡಲ್ಲ, ಆಯ್ತಾ? ಅವ್ರ ಪ್ರೈವೇಸಿನೂ ತುಂಬಾನೇ important. At the same time ಇಲ್ಲಿ ನಿಮಗೆ ಅವ್ರದ್ದು weight loss journey ಹೆಂಗಿರುತ್ತೆ ಅಂತ ಹೇಳಿದ್ರೆ, ಅವ್ರ ಡಯಟ್ ಹೇಗಿತ್ತು, ಅವ್ರ ಎಕ್ಸಸೈಸ್ ಹೇಗೆ ಹೇಗೆ ಮಾಡಿದ್ರು, ಮತ್ತೆ ಏನಂತಾರೆ ಯಾವ್ಯಾವ ರೀತಿ ಅವ್ರ ಫೇಸ್ ಇತ್ತು ಅಂದ್ಬಿಟ್ಟು ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಬೇಕು. ಎಸ್ಪೆಷಲಿ ಅವ್ರ ಆಫ್ಟರ್ ಟ್ರಾನ್ಸ್ಫಾರ್ಮೇಶನ್ ಹೇಗಾಯ್ತು, ಅವರು ವೆಯ್ಟ್ ಕಡಿಮೆ ಆದ್ಮೇಲೆ ಇವಾಗ ಹೇಗೆ ಕಾಣಿಸ್ತಾ ಇದ್ದಾರೆ ಅನ್ನೋದನ್ನ ನಿಮಗೆ ಕೊನೆಯದಲ್ಲಿ ತೋರಿಸ್ಕೊಡ್ತೀನಿ. ಎಸ್ಪೆಷಲಿ ಈ ವಿಡಿಯೋ ಈ weight loss ಮಾಡೋರ್ಗಾಗಿರ್ಬೋದು, fat loss ಮಾಡೋರ್ಗಾಗಿರ್ಬೋದು, ಸೂಪರ್ ಫಾರ್ಮುಲಾ ಅಂತಾನೆ ಹೇಳ್ಬೋದು. ಬನ್ನಿ, 9.5 KG ಹೇಗೆ ಲಾಸ್ ಮಾಡಿದ್ರು, weight loss ಹೇಗಾಯ್ತು ಅನ್ನೋದನ್ನ ಹೇಳ್ತೀನಿ ನಾನು ನಿಮಗೆ. ಇಲ್ಲಿ ಕಂಪ್ಲೀಟ್ ಎಂದಿನಂತೆ ಚಾರ್ಟ್ ಇದೆ, ಇಲ್ಲಿ ಅವ್ರ ಡೀಟೇಲ್ಸ್ ಕಂಪ್ಲೀಟ್ ಆಗಿ ಅವ್ರ weight loss ಹೇಗೆ ಮಾಡಿದ್ರು ಅನ್ನೋದನ್ನ ಇದ್ರಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ಸ್ ಬರ್ಕೊಂಡಿದ್ದೀನಿ. ನಾನು ಅದ್ರ ಮೂಲಕ ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿ, she lost 9.5 kg in 8 weeks. ಎಷ್ಟು ಹೇಳಿ? ಬರೀ 8 ವಾರದಲ್ಲಿ 9.5 KG weight loss ಮಾಡಿದ್ರು, ವಿತೌಟ್ ಜಿಮ್ ಆರ್ ಸಪ್ಲಿಮೆಂಟ್ಸು. ಇಲ್ಲಿ ಯಾವುದೇ ಜಿಮ್ಗೆ ಹೋಗಿಲ್ಲ, ಯಾವುದೇ ರೀತಿ ಸಪ್ಲಿಮೆಂಟ್ಸು, ಶೇಕ್ಸ್ ತಗೊಂಡಿಲ್ಲ, ಜಸ್ಟ್ ಮನೆ ಫುಡ್ ರೀ, ಏನೂ ಇಲ್ಲ, ಜಸ್ಟ್ ಮನೆ ಫುಡ್. ನಿಮ್ಮ ಮನೆ ಫುಡ್ಡೇ, ನಿಮ್ಮ ಕಿಚನಲ್ಲೇ ಬಳಸುವಂತಹ ಪದಾರ್ಥಗಳನ್ನ ಬಳಸಿ ಇವತ್ತು ಅವರು 9.5 KG weight loss ಮಾಡಿದ್ದಾರೆ. ಎಸ್ಪೆಷಲಿ ಇವರೇ ಅಂತಲ್ಲ, ಆಯ್ತಾ, ವಾರದಲ್ಲಿ ಬರೀ 3 ವಾರದಲ್ಲಿ 4.5 KG weight loss ಮಾಡೋರಿದ್ದಾರೆ, 4 KG weight loss ಮಾಡ್ತಿದ್ದಾರೆ. ಎಷ್ಟೊಂದು ಜನ ಇವತ್ತು weight loss ಜರ್ನಿಲಿ ನನ್ನ ಜೊತೆ ಜಾಯಿನ್ ಆಗಿದ್ದಾರೆ. ನೋಡಿ ಇಲ್ಲಿ, just with simple food and home workout. ಆಮೇಲೆ ಏನ್ ಮಾಡಿದ್ರು, she was 78 kg, 78 kg ಇದ್ರು. ಅದ್ರ ಜೊತೆಗೆ low energy, oily skin, no confidence. ನೋಡಿ, ಎನರ್ಜಿ ಇರಲಿಲ್ಲ, ಒಂಥರ ಮುಖ ಡಲ್ ಆಗೋಗಿತ್ತು, ಏನೋ ಒಂಥರ ಎಣ್ಣೆ ಎಣ್ಣೆ ಮುಖ ಆಗೋಗಿತ್ತು. ಮತ್ತೆ ಯಾವುದೇ ರೀತಿ ಕಾನ್ಫಿಡೆನ್ಸ್ ಇರಲಿಲ್ಲ ಅವ್ರಿಗೆ. ಫಸ್ಟ್ ಆಫ್ ಆಲ್ ಒಬ್ಬ ಮನುಷ್ಯನ್ಗೆ ಕಾನ್ಫಿಡೆನ್ಸ್ ಬೇಕು, weight loss ಮಾಡೋದಕ್ಕಾದ್ರೂ ಆಗ್ಬೋದು, ಮತ್ತೊಂದು ಮಾಡೋದಕ್ಕಾದ್ರೂ ಆಗ್ಬೋದು. ಅವ್ರಿಗೆ ಅದೇ ಇರಲಿಲ್ಲ, ಕಳ್ಕೊಬಿಟ್ಟಿದ್ರು. ನನ್ನ weight loss ಆಗೋದೇ ಇಲ್ವೇನೋ ಅಪ್ಪ ಅನ್ನೋ ರೀತಿ. ಅದಾದ್ಮೇಲೆ skip breakfast or over it. ಅವ್ರು ಏನು ಮಾಡ್ಬಿಟ್ಟಿದ್ರು ಅಂತ ಹೇಳಿದ್ರೆ, ಯಾರ್ದೋ ಮಾತು ಕೇಳ್ಬಿಡೋದು, ಇಲ್ಲ ಎಲ್ಲೋ ಇಂಟರ್ನೆಟ್ಟಲ್ಲಿ ನೋಡ್ಬಿಡೋದು, ಬ್ರೇಕ್ಫಾಸ್ಟ್ ತಿನ್ಬೇಡಿ, ಲಂಚ್ ತಿನ್ಬೇಡಿ, ಡಿನ್ನರ್ ತಿನ್ಬೇಡಿ ಅಂದ್ಕೊಂಡು ಈ ಬ್ರೇಕ್ಫಾಸ್ಟ್ಗಳನ್ನ ಬಿಟ್ಬಿಡೋದು, ಇಲ್ಲ ಡಿನ್ನರ್ ತಿನ್ನದೇ ಇರೋದೇ ಮಲ್ಕೊಬಿಡೋದು. ಈ ರೀತಿ ಮಾಡ್ಕೊಂಡು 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 ಫ್ಯಾಟ್ ಸ್ಟೋರೇಜ್ ಜಾಸ್ತಿ ಆಗಿ ತೂಕ ಏರ್ತಾ ಇತ್ತು. ಅದ್ರ ಜೊತೆಗೆ ಏನ್ ಮಾಡ್ಬಿಡೋರು, ಏ ಬಿಡು ಇದು ಯಾವ್ದೋ ವೆಯ್ಟ್ ಕರಗ್ತಾನೆ ಇಲ್ಲ ಅಂದ್ಬಿಟ್ಟು ಹೆವಿ ತಿಂದು ಬಿಡೋದು. ಬರೀ ಹಿಂಗೆ ಆಗೋಗಿತ್ತು. ನಿಮ್ಮಲ್ಲೂ ಸುಮಾರು ಜನ ಇದೇ ರೀತಿ ಫೇಸ್ ಮಾಡ್ತಿರ್ತೀರ ಅಂತ ಚೆನ್ನಾಗಿ ಗೊತ್ತು. ಇಲ್ಲ ಕಡಿಮೆ ಫುಲ್ ಬಿಟ್ಬಿಡೋದು, ಇಲ್ಲ ಜಾಸ್ತಿ ತಿಂದು ಬಿಡೋದು, ಆಯ್ತಾ. ಒಬ್ರು ಮೇಡಮ್ ಹೇಳ್ತಾ ಇದ್ರು, ಸರ್ ನಿಮ್ಮ ಡಯಟ್ ಫಾಲೋ ಮಾಡ್ಬೇಕಾದ್ರೆ ನಾನು ಕಂಪ್ಲೀಟ್ ಆಗಿ ಎನರ್ಜೆಟಿಕ್ ಆಗಿರ್ತೀನಿ, ನಿಮ್ಮ ಡಯಟ್ ಬಿಟ್ಬಿಟ್ಟು ನಾನೇನಾದ್ರು ಬೇರೆ ಫುಡ್ ತಿಂತಾ ಇದ್ರೆ ಕಂಪ್ಲೀಟಾಗಿ ನನ್ನ ಬಾಡಿಲಿ ಎನರ್ಜಿನೇ ಇರಲ್ಲ. ಏಂತಕ್ಕಿರಲ್ಲ ಹೇಳಿ, ಅದನ್ನ ಮುಂದೆ ತಿಳಿಸ್ಕೊಡ್ತೀನಿ. ನಿಮ್ಮ ಬ್ರೇಕ್ಫಾಸ್ಟ್ ಹೇಗಿರಬೇಕು, ನಿಮ್ಮ ಬಾಡಿಲಿ ಎನರ್ಜಿ ಇರಬೇಕು ಅಂದರೆ ಅಂತ ನೋಡಿ ಇಲ್ಲಿ. ಅದಾದ್ಮೇಲೆ ಬ್ರೇಕ್ಫಾಸ್ಟ್ ಸ್ಕಿಪ್ ಆಯಿತು, ಓವರ್ ಈಟ್ ಆಯಿತು. ಅವ್ರ ಬಿಫೋರ್ ಫೋಟೋ ತೋರಿಸ್ತಾ ಇರ್ತೀನಿ, ನೋಡ್ಬೋದು ಅವ್ರು ಎಷ್ಟು ವೆಯ್ಟ್ ಇದ್ರು ಅಂದ್ಬಿಟ್ಟು. 78 kg ಇದ್ರು, ಬರೋಬ್ಬರಿ 78 kg. ಇನ್ನು ಅವ್ರ ಡಯಟ್ ಹೇಗಿತ್ತು, ನಾನು ಅವ್ರಿಗೆ ಡಯಟ್ ಯಾವ ರೀತಿ ರೆಡಿ ಮಾಡಿಕೊಟ್ಟಿದ್ದೆ, ಅವ್ರ ಡಯಟ್ ಯಾವ ರೀತಿ ಇತ್ತು ಅಂದರೆ ಯಾವುದೇ ರೀತಿ ಫ್ಯಾನ್ಸಿ ಫುಡ್ ಇರಲಿಲ್ಲ, ಯಾವುದೇ ರೀತಿ ಕ್ರ್ಯಾಶ್ ಡಯಟ್ಗಳಿರಲಿಲ್ಲ, ಯಾವುದೇ ರೀತಿ ಶೇಕ್ಸ್ಗಳಿರಲಿಲ್ಲ, ಆಯಿತಾ. ಕಂಪ್ಲೀಟ್ ಮನೆ ಫುಡ್ಡು, ನ್ಯಾಚುರಲ್ ಫುಡ್ಡು, ಆಯಿತಾ. ನೀವು ಮನೇಲಿ ಎಲ್ಲರೂ ಏನು ತಿಂತಾರೋ ನೀವು ಅದನ್ನೇ ತಿನ್ನೋ ಅಂಥ ಫುಡ್ಡು. ಮೇಯ್ನ್ ಇಲ್ಲಿ ನಾನು ಮಾಡಿಕೊಟ್ಟಿದ್ದವ್ರಿಗೆ ಪೋರ್ಷನ್, ಆಯಿತಾ, ಎಷ್ಟು ಪೋರ್ಷನಲ್ಲಿ ತಿನ್ನಬೇಕು, ಯಾವ್ಯಾವ ಫುಡ್ಡು ತಿನ್ನಬೇಕು, ನಿಮ್ಮ ಬಾಡಿಗೆ ಸೂಕ್ತವಾದಂಥ ಯಾವ ಫುಡ್ ತಿಂದರೆ ನೀವು weight loss ಆಗುತ್ತೆ ಅನ್ನೋದನ್ನೇ ನನ್ನ ಡಯಟ್ ಪ್ಲಾನಲ್ಲಿ ರೆಡಿ ಮಾಡಿಕೊಟ್ಟಿದ್ದು. ನಿಮಗೂ ಏನಾದರೂ ಈ ಥರ ಪರ್ಸ್ನಲ್ ಡಯಟ್ ಬೇಕು, ಎಸ್ಪೆಷಲಿ 8 ವೀಕ್ಸ್ಗೆ ಏನಾದ್ರು ನೀವು 8 weeks fat loss program join ಆಗಬೇಕು ಅಂತ ಹೇಳಿದ್ರೆ ನನ್ನ ವಾಟ್ಸಪ್ ನಂಬರ್ ಅಲ್ಲೇ ಬ್ಲಿಂಕ್ ಆಗ್ತಾ ಇರುತ್ತೆ. ನೀವು ಟಕ್ ಅಂತ ಬಂದು ಈಗಲೇ ಎನ್ರೋಲ್ ಮಾಡ್ಕೊಳ್ಳಿ. ಎಂತಕ್ಕಂತ ಹೇಳಿದ್ರೆ ತುಂಬ ಲಿಮಿಟೆಡ್ ಸೀಟ್ಸ್, ಆಲ್ಮೋಸ್ಟ್ ಫಿಲ್ ಆಗೋಗ್ತಿದೆ ಅದು. ಇವಾಗ ನಾನು ಎಷ್ಟು ನಂಬರ್ಸ್ ಅಂತ ಹೇಳಕ್ ಹೋಗಲ್ಲ, ನಾನು ಎಷ್ಟು ನಂಬರ್ ಉಳಿದಿದೆ ಅಂತ ಹೇಳ್ಬೋದು. ಏನು ಮ್ಯಾಕ್ಸಿಮಮ್ ಅಂದ್ರೆ 6 to 7 ಇನ್ನು ಸ್ಲಾಟ್ಸ್ ಏನೋ ಉಳಿದಿರ್ಬೋದು. ನೀವೇನಾದ್ರು ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ ನನಗೆ ಅಲ್ಲಿ ವಾಟ್ಸಪ್ ನಂಬರ್ ಬ್ಲಿಂಕ್ ಆಗ್ತಾ ಇರುತ್ತೆ, ಅಲ್ಲಿ ಬಂದ್ಬಿಟ್ಟು ನನಗೆ 8 ವೀಕ್ಸ್ ಅಂದ್ಬಿಟ್ಟು ಮೆಸೇಜ್ ಮಾಡಿ. ಆಮೇಲೆ ಇನ್ನು ಇವಾಗಲೂ ಮೆಸೇಜ್ ಮಾಡ್ಬೋದು, ಬಟ್ ಆ ನಂಬರ್ನ ಬರೆದಿಟ್ಕೊಳ್ಳಿ, ಲಾಸ್ಟಲ್ಲಿ ನನಗೆ ಮೆಸೇಜ್ ಮಾಡಿ. ಏಂತಕ್ಕಂದ್ರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ ನೀವು ಫಸ್ಟು. ನೋಡಿ, ಡಯಟ್ ಹೇಗಿತ್ತು ಅಂತ ಹೇಳಿದ್ರೆ ಅವ್ರದ್ದು, I didn't use any fancy diets, ಯಾವುದೇ ರೀತಿ ಫ್ಯಾನ್ಸಿ ಡಯಟ್ಸ್ ಇರಲಿಲ್ಲ, ಯಾವುದೇ ರೀತಿ ಕ್ರ್ಯಾಶ್ ಡಯಟ್ಸ್ ಇರಲಿಲ್ಲ. I created a simple plan. ಅವರಿಗೆ ಸಿಂಪಲ್ ಆದ ಪ್ಲಾನ್ನ ರೆಡಿ ಮಾಡಿಕೊಟ್ಟಿದ್ದೆ, ಮನೆಯಲ್ಲೇ ಮಾಡ್ಕೊಂಡು ತಿನ್ನುವಂತಹ ಪ್ಲ್ಯಾನು ಅದು, ಎಸ್ಪೆಷಲಿ ಡಯಟ್, ಆಯಿತಾ. ಇನ್ನು ನೋಡಿ, ನೆಕ್ಸ್ಟ್ ಅವ್ರ ಮಾರ್ನಿಂಗ್ ಹೇಗಿತ್ತು ಅಂತ ಹೇಳಿದ್ರೆ hydration plus 10 minutes movement. ಅವ್ರದ್ದು ಫಸ್ಟ್ ಮಾರ್ನಿಂಗ್ ಎದ್ದಿದ ತಕ್ಷಣನೇ, ಆಯಿತಾ, ನಾನು ಹಿಂದಿನ ವಿಡಿಯೋಲ್ಲೂ ಹೇಳಿದ್ದೆ ನಿಮ್ಮ ಮಾರ್ನಿಂಗ್ ರುಟೀನ್ ಹೇಗಿರಬೇಕು ಅಂತ. ಮಾರ್ನಿಂಗ್ ರುಟೀನ್ ಹೇಗಿರಬೇಕು ಅನ್ನೋದೇನೋ ನೀವು ನೋಡಬೇಕು ಅಂದರೆ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನಿಮ್ಮ fat loss weight loss ಬೇಗ ಆಗಬೇಕು ಅಂದರೆ. ಬಟ್ ಇವೆಲ್ಲ ಯಾವಾಗ ನೋಡಬೇಕು ಅಂದರೆ ಒಂದ್ಸಲಿ ವಿಡಿಯೋ ಕಂಪ್ಲೀಟ್ ಆದಮೇಲೆ, ಆಯಿತಾ. ನೋಡಿ ಇಲ್ಲಿ hydration plus 10 minutes movement. ಎದ್ದಿದ ತಕ್ಷಣನೇ ಅವ್ರು ಹೈಡ್ರೇಟ್ ಮಾಡಬೇಕು, ಲೆಮನ್ ವಾಟರು ಪ್ಲಸ್ ಮತ್ತೆ ಒಂದು 10 ನಿಮಿಷ ಮೂಮೆಂಟು, ವಾಕಿಂಗ್ ಆದರೂ ಮಾಡಿ, ಎಕ್ಸಸೈಸ್ ಆದರೂ ಮಾಡಿ, ಒಂದು 10 ನಿಮಿಷ ಬಾಡಿ ಮೂಮೆಂಟ್ ಕೊಡೋ ರೀತಿ. ಅದಾದಮೇಲೆ ಅವ್ರ ಮೀಲ್ಸ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಹೋಮ್ ಫುಡ್ಡು ಮತ್ತು ಪೋರ್ಷನ್ ಕಂಟ್ರೋಲ್. ಈ ಪೋರ್ಷನ್ ಕಂಟ್ರೋಲ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಿಮ್ಮ ಹತ್ರ ವೇಯಿಂಗ್ ಸ್ಕೇಲಲ್ಲಿ ನೀವು ಅದನ್ನು ಪ್ರಾಪರಾಗಿ ತೂಕ ಮಾಡ್ಕೊಂಡು ತಿಂದಿಲ್ಲ ಅಂತ ಹೇಳಿದ್ರೆ, ಆಯಿತಾ, ನೀವು ಯಾವುದೇ fat loss weight loss ಮಾಡಿದ್ರು ಕಂಪ್ಲೀಟಾಗಿ ಅದು ವೇಸ್ಟ್ ಅಂತಲೇ ಹೇಳ್ಬೋದು. ನೀವು ಹಾಫ್ ಬಟ್ಲು ಫುಲ್ ಬಟ್ಲು ಅಂದ್ಕೊಂಡು ಬಟ್ಲು ಲೆಕ್ಕಾಚಾರದಲ್ಲೇ ತಿಂತಾ ಇದ್ರೆ ನಿಮ್ಮ ಹೊಟ್ಟೆನೂ ಬಟ್ಲು ಥರ ಊದ್ಕೊತಾ ಇರುತ್ತೆ, ಆಯಿತಾ. Fat loss weight loss ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರಾಪರ್ ಪೋರ್ಷನ್ ಅನ್ನೋದಿರಬೇಕು. ಆ ಪೋರ್ಷನ್ ಲೆಕ್ಕಾಚಾರದಲ್ಲಿ ತಿಂದಾಗ ಮಾತ್ರ ನಿಮ್ಮ weight loss ಕರೆಕ್ಟಾಗಿ ಆಗೋದು.
ಅದನ್ನೇ ನಾನು ಇವರಿಗೆ ಹೇಳಿದ್ದು, ಅದೇ ಪ್ರಕಾರ ಇವರು ಮಾಡ್ತಿದ್ರು. ಇವರು ಬ್ರೇಕ್ಫಾಸ್ಟು ಫುಲ್ ಪ್ರೋಟೀನಿಂದ ತುಂಬಿತ್ತದು, ಲಂಚು ಅಷ್ಟೇ, ಮತ್ತು ಡಿನ್ನರು ಅಷ್ಟೇ, ಡಿನ್ನರ್ ಲೈಟ್ ಆಗಿರೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಈವ್ನಿಂಗ್ <clears throat> light dinner. ಯಾವತ್ತು ಡಿನ್ನರು ಫುಲ್ಲು ಏನಂತಾರೆ, ಇಷ್ಟು ಚಿಕನ್ ಹಾಕೋಬಿಡೋದು, ಇಷ್ಟು ಚಪಾತಿಗಳು, ಇಷ್ಟು ರೈಸ್ ಹಾಕೊಂಡು ತಿನ್ನೋದಲ್ಲ. ಎಸ್ಪೆಷಲಿ weight loss ಮಾಡೋರು, fat loss ಮಾಡೋರು, ಅವರು ಡಿನ್ನರು ಯಾವತ್ತು ಲೈಟಾಗಿರಬೇಕು. ಇವ್ರಿಗೂ ಅದೇ ಹೇಳಿದ್ದಿದ್ದು ನಾನು, ವಿತಿನ್ 8:30 ಒಳಗಡೆ ಅಥವಾ 8 o'clock ಒಳಗಡೆ ನಿಮ್ಮ ಡಿನ್ನರು ಕಂಪ್ಲೀಟ್ ಆಗಬೇಕು. ಅದು ಎಸ್ಪೆಷಲಿ ನಾನು ಎಷ್ಟು ಗ್ರಾಮ್ಸಲ್ಲಿ ಹೇಳಿರ್ತೀನೋ ಅಷ್ಟೇ ಗ್ರಾಮ್ಸಲ್ಲಿ ನೀವು ಅದನ್ನು ಕನ್ಸ್ಯೂಮ್ ಮಾಡಬೇಕು ಅಂತ. ಅದೇ ರೀತಿ ಇವರು ಮಾಡ್ತಾಯಿದ್ರು. <clears throat> ಅದಾದಮೇಲೆ ನೋಡಿ, ಸ್ಲೀಪ್ ಆ್ಯಂಡ್ ಹೈಡ್ರೇಷನ್ನು ಮೇಯ್ನು. ಯಾರೇ weight loss ಆಗ್ಬೋದು, fat loss ಆಗ್ಬೋದು ಮಾಡಬೇಕು ಅಂದ್ಕೊಂಡಿರೋರು, ಆಯಿತಾ, ಫಸ್ಟ್ ಇದೊಂದು ನೆನ್ಪಿಟ್ಕೊಳ್ಳಿ, ನಿಮ್ಮ ಬಾಡಿಗೆ ಕರೆಕ್ಟಾಗಿ ಪ್ರಾಪರಾಗಿ ನೀರು ಕುಡಿಬೇಕು ಫಸ್ಟು. ನೀವು ಬರೀ ಇಷ್ಟಿಷ್ಟು ಇನ್ನು ಡಯಟ್ ಮಾಡೋದ್ರಿಂದ ಓಕೆ ವರ್ಕ್ ಆಯಿತು, ಅದ್ರ ಜೊತೆಗೆ ಇನ್ನೂ ಎಫೆಕ್ಟಿವ್ ಆಗಿ ವರ್ಕ್ ಆಗಬೇಕು ಅಂತ ಹೇಳಿದ್ರೆ ನೀವು ಪ್ರಾಪರಾಗಿ ನೀರು ಕುಡಿಯೋದನ್ನ ರೂಢಿ ಮಾಡ್ಕೊಳ್ಳಿ. ಚೆನ್ನಾಗಿ 3ರಿಂದ 3.5 ಲೀಟ್ರ್ ನೀರು ಕುಡೀರಿ. Especially weight loss, fat loss ಮಾಡ್ತಿರೋರು, ಬರೀ ಅವರೇ ಅಂತಲ್ಲ, ನಾರ್ಮಲ್ ಜನನೂ ಅಷ್ಟೇ, 3ರಿಂದ 3.5 ಲೀಟ್ರ್ ನೀರು ಕುಡಿದಾಗ ನಿಮ್ಮ ಬಾಡಿ ಡಿಟಾಕ್ಸ್ ಎಲ್ಲ ಆಚೆ ಬರುತ್ತೆ. ಅದ್ರ ಜೊತೆಗೆ ಬಾಡಿನೂ ಹೆಲ್ದಿ ಆಗಿರುತ್ತೆ. ಹೈಡ್ರೇಟ್ ಆಗಿ ಇಡಿ ನಿಮ್ಮ ಬಾಡಿನ. ಅದಾದ್ಮೇಲೆ ನಿದ್ದೆ. ಈ ನಿದ್ದೆದು ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗೋಗಿದೆ ಅಂತ ಹೇಳಿದ್ರೆ, ಮೊಬೈಲ್ ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಪ್ರಪಂಚನೇ ಬೇಡ ನಿಮಗೆ, ಆಯಿತಾ. ವ್ಲಾಗ್ಸ್ಗಳು ನೋಡಿಕೊಂಡು, ಬೇಡದಿರೋ ರೀಲ್ಸ್ಗಳು ನೋಡಿಕೊಂಡು, ಯಾವ್ದ್ಯಾವುದೋ ಜಾತಕ ಪಾತಕ ಅಂದ್ಕೊಂಡು ಅದು ಇದು ನೋಡ್ಕೊಂಡು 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 ನೋಡಿಕೊಂಡು, ಎಸ್ಪೆಷಲಿ ಇವಾಗ ಯಾವ್ದ್ಯಾವ್ದೋ ಶೋಗಳೆಲ್ಲ ಬಂದ್ಬಿಟ್ಟಿದೆ, ಅದೆಲ್ಲ ರಾತ್ರಿ ಎಲ್ಲ ನೋಡ್ಕೊಂಡು 12 ಗಂಟೆಗೆ ಮಲಗ್ತೀರಾ ನೀವು, ಆಯಿತಾ. ಫಸ್ಟ್ ನಿಮ್ಮ ದೇಹದ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, ಆಯಿತಾ. ಒಂದು ಪ್ರಾಪರ್ ಟೈಮಿಂಗ್ ಅಂತ ಇಟ್ಕೊಳ್ಳಿ, ಆ ಟೈಮಿಂಗಲ್ಲಿ ಮಲಗಿ, 10:30 ಒಳಗಡೆ ಮಲಗಿ. Especially fat loss, weight loss ಮಾಡೋರು ಡಿಸಿಪ್ಲೈನ್ ಅನ್ನೋದು ಬೆಳೆಸ್ಕೊಳ್ಳಿ. ಅದಿಲ್ಲ ಅಂತ ಹೇಳಿದ್ರೆ, ಆಯಿತಾ, ಇವ್ರಿಗೂ ಅದಿರ್ಲಿಲ್ಲ ಅಂತ ಹೇಳಿದಿದ್ರೆ ದೇವರಾಣೆಗೂ ಇವ್ರು weight loss ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಅವರು ಫಸ್ಟು ಆ ಡಿಸಿಪ್ಲೈನ್ನ ಫಾಲೋ ಮಾಡಿದ್ರು. ಇವರು ಏನಂತಾರೆ, ರೀಲ್ಸ್ ನೋಡೋದು ಜಾಸ್ತಿ ಅಡಿಕ್ಟ್ ಆಗೋಗಿದ್ರು, ಆಯಿತಾ. ಆ ರೀಲ್ಸಿಂದ ಆ ಅಡಿಕ್ಷನ್ಗೂ ಒಂದು ಒಳ್ಳೆ ಮೆಥಡ್ ಕೊಟ್ಟವ್ರಿಗೆ ಅದರಿಂದ ಆಚೆ ಬರೋ ಥರ ಮಾಡಿ ಇವತ್ತು ಅವ್ರು weight loss ಮಾಡೋದಕ್ಕೂ ಈಸಿ ಆಗೋ ರೀತಿ ಮಾಡಿದ್ದೀನಿ. ನೋಡಿ ಇಲ್ಲಿ ಇದನ್ನ ಅವ್ರು ಫಿಕ್ಸ್ ಮಾಡ್ಕೊಂಡ್ರು. ಆಮೇಲೆ ಅವರು ಫುಡ್ಗಳು ಅಷ್ಟೇ, ಬೇಕಾದ್ರೆ ನಿಮ್ಗೆ ಫೋಟೋಸ್ ಬರ್ತಾ ಇರುತ್ತೆ, ಅದನ್ನ ನೀವು ನೋಡ್ಬೋದು, ಆಯ್ತಾ, ಯಾವ ರೀತಿ ಇರುತ್ತೆ ನನ್ನ ಡಯಟ್ ಫುಡ್ಗಳು ಅಂತ. ಅದಾದ್ಮೇಲೆ ವೀಕ್ಲಿ ಪ್ರೋಗ್ರೆಸ್. ವೀಕ್ಲಿ ಪ್ರೋಗ್ರೆಸ್ ಯಾವ ರೀತಿ ಆಯಿತು ಅಂತ ಹೇಳಿದ್ರೆ ನೋಡಿ ಇಲ್ಲಿ ವೀಕ್ 1 2, ಮೊದಲನೇ ವಾರ ಮತ್ತು ಎರಡನೇ ವಾರ, 8 ವೀಕ್ಸ್ fat loss ಪ್ರೋಗ್ರಾಮಲ್ಲಿ ಮೊದಲನೇ ವಾರ ಎರಡನೇ ವಾರದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, fat loss ಸ್ಟಾರ್ಟ್ಸ್ ಅಟ್, ನೋಡಿ ಇಲ್ಲಿ ಮೊದಲನೇ ವಾರದಲ್ಲಿ 1.5 kgಯಿಂದ 2 kgವರೆಗೂ ಫ್ಯಾಟ್ ಏನಂತಾರೆ weight loss ಆಯ್ತು ಅವ್ರಿಗೆ. ಎಸ್ಪೆಷಲಿ ಅವ್ರಿಗೆ ಸ್ವಲ್ಪ ವಾಟರ್ ವೆಯ್ಟ್ ಜಾಸ್ತಿ ಇದ್ದಿದ್ರಿಂದ ಅದು ಫಸ್ಟೇ ಅವ್ರಿಗೆ ಡಿಕ್ರೀಸ್ ಆಯ್ತಾಯ್ತು. 1.5 ಇಂದ 2 kgವರೆಗೂ ಅವ್ರಿಗೆ weight loss ಆಯಿತು. ಅದೇ ರೀತಿ ವೀಕ್ 3-4 ಅಲ್ಲಿ ಏನಾಯ್ತು ಅಂದ್ರೆ ಎನರ್ಜಿ ಇನ್ಕ್ರೀಸ್ ಆಯ್ತು ಅವ್ರಿಗೆ. ಏನು ಈ ಸುಸ್ತು ಅದು ಈ ಕಾನ್ಫಿಡೆನ್ಸ್ ಎಲ್ಲ ಇತ್ತು ತಕ್ಕಂತ ಎರಡನೇ ವಾರದಲ್ಲಿ ಅವ್ರಿಗೆ ಎನರ್ಜಿ ಇನ್ಕ್ರೀಸ್ ಆಯ್ತು. ಮೇಯ್ನು ಇದೇ ಬೇಕಾಗಿರೋದು. ನೀವು ಯಾವುದೇ ಒಂದು weight loss fat loss ಮಾಡ್ತೀರಾ ಅಂದ್ರೆ ಎನರ್ಜಿ ಮೇಂಟೈನ್ ಮಾಡಬೇಕು. ಬಾಡಿ ಸುಸ್ತು ಮಾಡೋದಲ್ಲ, ಉಫೋ ಅನ್ಕೊಂಡು ಸುಸ್ತು ಮಾಡಿಕೊಂಡು ಡಯಟ್ ಮಾಡೋದಲ್ಲ, ಎನರ್ಜೆಟಿಕ್ ಆಗಿ ನೀವು ಡಯಟ್ನ ಫಾಲೋ ಮಾಡಬೇಕು. ಅದು 3ರಿಂದ 4ನೇ ವಾರದಲ್ಲಿ ಅವ್ರಿಗೆ ಇದಾಯ್ತು. ಆಮೇಲೆ 5ನೇಯಿಂದ 6ನೇ ವಾರದಲ್ಲಿ ಏನಾಯ್ತು ಅಂದ್ರೆ ವಿಸಿಬಲ್ ಫೇಸ್ ಗ್ಲೋ. 5ರಿಂದ 6ನೇ ವಾರದಲ್ಲಿ fat loss ಆಯ್ತು. ಅದ್ರ ಜೊತೆಗೆ ಇನ್ನೊಂದು ಮ್ಯಾಜಿಕಲ್ ಥಿಂಗ್ ಏನಾಯ್ತು ಅಂದ್ರೆ ಇವ್ರು ಒಳ್ಳೆ ಹೆಲ್ದಿ ಫುಡ್ ತಗೊಂತಿರೋದ್ರಿಂದ ಅವ್ರ ಮುಖದಲ್ಲಿ ಗ್ಲೋ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಎಸ್ಪೆಷಲಿ ನನ್ನ ಡಯಟ್ ಅಲ್ಲಿ ಅವರು ಫೇಸ್ ಗ್ಲೋ ಬರೋದಕ್ಕೆ ಏನೇನ್ ಬೇಕು ಎಲ್ಲ ಇಂಗ್ರೀಡಿಯೆಂಟ್ಸು ಇರುತ್ತೆ. ಅರಿಶಿನ ಆಗಿರ್ಬೋದು, ಪ್ರಾಪರ್ ತರಕಾರಿ ಆಗಿರ್ಬೋದು, ಮತ್ತೆ ನೀವು ಪ್ರೋಟೀನ್ ಜಾಸ್ತಿ ತಗೊಂತಿರೋದ್ರಿಂದ ನಿಮ್ಮ ಫೇಸಲ್ಲಿ ಆಟೋಮೆಟಿಕ್ ಆಗಿ ಅದೊಂಥರ ನ್ಯಾಚುರಲ್ ಗ್ಲೋ ಅನ್ನೋದು ಬರುತ್ತೆ ನಿಮ್ಗಿಲ್ಲಿ. ಅದಾದ್ಮೇಲೆ ವೀಕ್ 7 to 8 ಅವರು 7ರಿಂದ 8ನೇ ವಾರದಲ್ಲಿ ಆಲ್ಮೋಸ್ಟ್ 9.5 kg down ಆಗಿತ್ತು ಅವ್ರಿಗೆ. ಅದು weight loss ಆಗಿದ್ದೇ ಗೊತ್ತಾಗಿಲ್ಲ ಅವ್ರಿಗೆ. ನನ್ಗೆ ಪ್ರತಿ ವಾರ ಇದು ಕಳಿಸೋರು, ಸರ್ ಇಷ್ಟು weight loss ಆಯಿತು, ಇಷ್ಟು weight loss ಆಯಿತು ಅಂತ ಹೋಗ್ತಾ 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 8ನೇ ವಾರ ಬಂದಾಗ ಹತ್ತತ್ರ ಅವ್ರದ್ದು 8-9.5 kg weight loss ಆಗಿತ್ತು. ಅವರು ತುಂಬ ಹೆವಿ ಖುಷಿ ಆಯ್ತು ಅವ್ರಿಗೂ. ಏಂತಕ್ಕೆ ಅಂತ ಹೇಳಿದ್ರೆ ಕಷ್ಟಪಟ್ಟು ಮಾಡಿದವ್ರಿಗೆ ಅದ್ರ ವ್ಯಾಲ್ಯೂ ಏನಂತ ಗೊತ್ತಿರುತ್ತೆ. ಈ ಶಾರ್ಟ್ ಕಟ್ ನೋಡಿದವ್ರಿಗೆ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ. ಏ ಏನಮ್ಮ ನಿಂದೇನು 10.5 kg ಕಡಿಮೆ ಆಯ್ತಾನೆ, ಆ ಶೇಕ್ ಕುಡ್ದ ನಾನು ಕುಡಿದು ಬಿಡ್ತೀನಿ, ಕಡಿಮೆ ಮಾಡ್ಕೊಬಿಡ್ತೀನಿ, ಈ ರೀತಿ ಎಲ್ಲ ನೀವು ಮಾಡ್ಕೊಂಡು ಕೂತ್ಕೊಂಡಿದ್ರೆ ನಮ್ಮ ಪ್ರಾಣೆಗೂ ನೀವು weight loss ಮಾಡೋದಕ್ಕಾಗಲ್ಲ. ಎಸ್ಪೆಷಲಿ ಹೆಲ್ದಿಯಾಗಿ ನಿಮ್ಮ ಹೇರ್ ಫಾಲ್ ಆಗಬೇಕು, ಫೇಸ್ ಡಲ್ ಆಗಬೇಕು, ಇನ್ನೂ ದೊಡುತಿ ಥರ ಊದ್ಕೋಬೇಕು ಅನ್ನೋ ಥರ ಇತ್ತು ಅಂತ ಹೇಳಿದ್ರೆ ಇಂಥ ಶಾರ್ಟ್ಸ್ ಕಟ್ ನೋಡಿ. ನೀವೇನಾದರೂ ಹೆಲ್ದಿಯಾಗಿ ಪ್ರಾಪರಾಗಿ weight loss ಮಾಡಬೇಕು ಅಂದರೆ ಯಾವತ್ತು ನ್ಯಾಚುರಲ್ ಡಯಟ್ಗೆ ನೀವು ಸ್ಟಿಕ್ ಆನ್ ಆಗೋದು ಕಲ್ತ್ಕೊಳ್ಳಿ. ಸುಮ್ಮನೆ ಸಿಕ್ಪಕ್ಕಿದೆಲ್ಲ ಮಾಡೋದಲ್ಲ, ಮೊದಲು ನಿಮ್ಮ ದೇಹಕ್ಕೆ ಏನು ಬೇಕು ಅದನ್ನು ತಿಳ್ಕೊಂಡು ನಂತರ ಅದು ಪ್ರಾಪರ್ ಗೈಡೆನ್ಸ್ ತಗೊಂಡು ಆಯಿತಾ ನೀವು ಡಯಟ್ ಮಾಡಿಸ್ಕೊಂಡು ಅದನ್ನು ಫಾಲೋ ಮಾಡಬೇಕಾಗತ್ತೆ. ನನ್ನ ಪರ್ಸ್ನಲ್ ಡಯಟ್ ಇರೋದು ಅದೇ ಥರಾನೇ. ಆಮೇಲೆ ನೋಡಿ ಇಲ್ಲಿ ಆಫ್ಟರ್ ಫೇಸ್, ಅವ್ರ ಆಫ್ಟರ್ ಫೋಟೋ ನೀವು ನೋಡ್ಬೋದು. ಇಲ್ಲಿ ನಾನು ಕಂಪ್ಲೀಟಾಗಿ ಫೇಸ್ಗಳೆಲ್ಲ ಬ್ಲರ್ ಮಾಡ್ಬಿಟ್ಟಿರ್ತೀನಿ. ಜಸ್ಟ್ ಅವ್ರದ್ದು ಯಾವ ರೀತಿ weight loss ಆಗಿದೆ ಅನ್ನೋದು ನೀವು ಜಸ್ಟ್ ನೋಡ್ಕೋಬೋದು. ಈ ರೀತಿ ನನ್ನ ಪರ್ಸ್ನಲ್ ಡಯಟಲ್ಲೂ ಅಷ್ಟೇ ಈ ರೀತಿನೇ ರಿಸಲ್ಟ್ಸ್ಗಳು ಬರೋದು. ಯಾವುದೇ ಕ್ಲೈಂಟ್ಸ್ ಆಗಿರ್ಬೋದು, ಅವರು ತಿಂಗಳಿಗೆ 4.5ರಿಂದ 5 kg weight reduce ಮಾಡ್ತಾರೆ. ಇನ್ನು ಎರಡನೇ ತಿಂಗಳಿಗೆ ನೆಕ್ಸ್ಟ್ ಡಯಟ್ ಚೇಂಜ್ ಮಾಡ್ತಾ ಇರ್ತೀನಿ. ಅದು ಎಸ್ಪೆಷಲಿ 8 ವೀಕ್ಸಲ್ಲಿ 2 ವಾರಕ್ಕೆ ಒಂದೊಂದ್ಸಲಿ ವೆಯ್ಟ್ ಏನಂತಾರೆ ಡಯಟ್ನ ಚೇಂಜ್ ಮಾಡ್ತಾ ಇರ್ತೀನಿ. ಇದೇ ರೀತಿ ನನ್ನ ಪರ್ಸ್ನಲ್ ಡಯಟ್ ಬರೋದು ಆಯಿತಾ. ಇವತ್ತು ಅವ್ರು ಯಾವ ರೀತಿ ಇದ್ದಾರೆ ಅಂದರೆ ಒಂಥರ ಕಾನ್ಫಿಡೆನ್ಸ್ ಇದೆ. ನನ್ನ ಲೈಫ್ ಪೂರ್ತಿ ಇನ್ನು ಯಾವುದೇ ಕಾರಣಕ್ಕೂ ನನ್ನ ಜಂಕ್ ಮುಟ್ಟಲ್ಲ, ಶುಗರ್ನ ಅವಾಯ್ಡ್ ಮಾಡ್ತೀನಿ, ಆಯಿಲ್ನ ಅವಾಯ್ಡ್ ಮಾಡ್ತೀನಿ ಸರ್. ನನಗೆ ಮೇಯ್ನ್ ನನ್ನ ಬಾಡಿ ಹೆಲ್ದಿಯಾಗಿ ಇಟ್ಕೋಬೇಕು. ನಾನು ಸ್ಟ್ರಕ್ಚರಲ್ಲಿ ಪ್ರಾಪರ್ ಸ್ಟ್ರಕ್ಚರ್ ಇತ್ತು ಅಂದರೆ ನನ್ನ ಬಾಡಿ ಆಯಿತಾ, ನನಗೆ ಕಾನ್ಫಿಡೆನ್ಸ್ ಇರುತ್ತೆ, ನನ್ನ ಲೈಫಲ್ಲಿ ಇನ್ನೂ ಏನಾದರೂ ಅಚೀವ್ ಮಾಡಬೇಕು ಅನ್ನೋ ಒಂದು ಎನರ್ಜಿ ಬರುತ್ತೆ ಅಂತ ಪಾಪ ಇವತ್ತು ಖುಷಿ ಖುಷಿಯಿಂದ ಇನ್ನೂ weight loss ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ವೆಯ್ಟ್ ಬಂದ್ಬಿಟ್ಟು 69 kgವರೆಗೂ ಬಂದು ನಿಂತ್ಕೊಂಡಿದೆ ಆಯಿತಾ. ನೀವು ಏನಾದರೂ ಪ್ರಾಪರಾಗಿ weight loss ಮಾಡಬೇಕು, fat loss ಮಾಡಬೇಕು. ನನಗಿನ್ನು ಸಾಕು ಗುರು, ಇನ್ನು ಟೈಮ್ ವೇಸ್ಟ್ ಮಾಡೋದಕ್ಕಾಗಲ್ಲ, ನನ್ನ ದೇಹನ ನೋಡ್ಕೊಳ್ಳೋದಕ್ಕಾಗ್ತಿಲ್ಲ, ಏನೇನೆಲ್ಲ ಕೊಡ್ತಿದ್ರಿ ನೀವು ರೀಸನ್ನು. ಸಾರ್ ದಸರಾ ಮುಗ್ದೋಗ್ಬಿಡ್ಲಿ, ಸಾರ್ ಗಣೇಶ ಹಬ್ಬ ಮುಗ್ದೋಗ್ಬಿಡ್ಲಿ, ಸಾರ್ ಗೌರಿ ಹಬ್ಬ ಮುಗ್ದೋಗ್ಬಿಡ್ಲಿ, ಸಾರ್ ಇನ್ನೇನು ದೀಪಾವಳಿ ಬಂತು ಎಲ್ಲ ಮುಗ್ದೋಗ್ಬಿಡ್ಲಿ, ಅಷ್ಟೊತ್ತಿಗೆ ನಿಮ್ಮ ಏಜು ಮುಗ್ದೋಗಿರುತ್ತೆ, ಇನ್ನೂ ನಿಮ್ಮ ತೂಕ 2 kg ಜಾಸ್ತಿ ಆಗಿರುತ್ತೆ. ಇನ್ನೂ ನಾಳೆ ನಾಳೆ ಅನ್ಕೊಂಡು ಕೂತ್ಕೊಂಡಿದ್ರೆ ನಿಮ್ಮ weight loss ಆಗಲ್ಲ. ಇವತ್ತೇ ಬಂದು ಆಯಿತಾ, ಇನ್ನು 7-8 ಸೀಟೇನೋ 8 ಏನೋ ಸ್ಲಾಟ್ಸ್ ಇರಬೇಕಷ್ಟೇ 8 ವೀಕ್ಸ್ ಪ್ರೋಗ್ರಾಮಲ್ಲಿ. ಮತ್ತು 1 ಮಂತ್ ಪ್ರೋಗ್ರಾಮು ಇದೆ, ನೀವು ಅದಕ್ಕೂ ಬೇಕಾದ್ರೆ ಜಾಯಿನ್ ಆಗ್ಬೋದು. ಅದರಲ್ಲಿ 3ರಿಂದ 5 kg reduce ಆಗ್ಬೋದು. 8 ವಾರದಲ್ಲಿ ಬಂದ್ಬಿಟ್ಟು ನೀವು 8ರಿಂದ 10 kgವರೆಗೂ weight loss ಮಾಡ್ಬೋದು. ನಿಮಗೂ ಏನಾದರೂ ಪರ್ಸ್ನಲ್ ಡಯಟ್ ಬೇಕು, ನಾನು ನನ್ನ weight loss ಮಾಡಬೇಕು ಅಂದರೆ ಅಲ್ಲಿ ನಂಬರ್ ಬರ್ತಾ ಇರುತ್ತೆ. ಪರ್ಸ್ನಲ್ ಡಯಟ್ಗೆ ಬಂದ್ಬಿಟ್ಟು ನನಗೆ ಟಕ್ ಅಂತ fat loss ಅಂತ ಮೆಸೇಜ್ ಹಾಕಿ ಇವತ್ತೇ ಎನ್ರೋಲ್ ಆಗ್ಬೋದು ನೀವು. ಜಾಸ್ತಿ ಟೈಮ್ ವೇಸ್ಟ್ ಮಾಡಬೇಡಿ. ಎಂತಕ್ಕಂತ ಹೇಳಿದ್ರೆ ಟೈಮು ತುಂಬಾ ಲಿಮಿಟೆಡ್ಡು. ಇರೋ ಟೈಮ್ನ ಇರೋ ಏಜ್ನ ಪ್ರಾಪರಾಗಿ ಬಳಸ್ಕೊಂಡು ನಮ್ಮ ಬಾಡಿನ ಒಂದು ಪ್ರಾಪರ್ ಸ್ಟ್ರಕ್ಚರ್ ತೊಗೊಂಡು ಅದು ಹೆಲ್ದಿಯಾಗಿ ಆಯಿತಾ weight loss ಮಾಡಿಕೊಂಡು ಹೆಲ್ದಿ ಜೀವನ ಮಾಡೋದ್ರ ಕಡೆ ಮಾತ್ರ ಫೋಕಸ್ ಮಾಡಿ. ನಾಳೆ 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 ಅಂದ್ಕೊಂಡು ಪೋಸ್ಟ್ಪೋನ್ ಮಾಡಿಕೊಂಡು ನಿಮ್ಮ ಜೀವನದ ಅಮೂಲ್ಯವಾದ ಕ್ಷಣಗಳನ್ನ ಹಾಳು ಮಾಡ್ಕೋಬೇಡಿ ಆಯಿತಾ. ಬಾಡಿ ಅನ್ನೋದು ನಾನು ಎಂದಿನಂತ ಹೇಳ್ದಂಗೆ ಅದು ದೇವಸ್ಥಾನ ಇದ್ದಂಗೆ, ರೆಸ್ಪೆಕ್ಟ್ ಕೊಡಿ, ಭಕ್ತಿಯಿಂದ ಪೂಜಿಸಿ, ಅದಕ್ಕೆ ಪ್ರಾಪರ್ ಆಗಿರೋ ಊಟನ ಹಾಕಿ ಆಯಿತಾ, ಪ್ರಾಪರ್ ಆಗಿರೋ ಫುಡ್ಗಳನ್ನ ಹಾಕಿ, ಬೇಡದಿರೋ ಜಂಕನ್ನ ಹಾಕಿ ಕಸದ ಬುಟ್ಟಿ ಮಾಡ್ಕೋಬೇಡಿ ನಿಮ್ಮ ದೇಹನ ಆಯಿತಾ. ಜಾಸ್ತಿ ಯೋಚನೆ ಮಾಡಿದಿರ ಫಸ್ಟು ನೀವು ನಿಮಗೇನಾದರೂ ಪರ್ಸ್ನಲ್ ಡಯಟ್ ಬೇಕು ಅಂತ ಹೇಳಿದ್ರೆ ನಾನು ಈ ಕೊನೆಯದಾಗಿ ಅಲ್ಲಿ ನಂಬರ್ ತೋರಿಸ್ತಿರ್ತೀನಲ್ಲಿ, ನೀವು ಬಂದಲ್ಲಿ ನನಗೆ ಮೆಸೇಜ್ ಮಾಡ್ಬೋದು ಆಯಿತಾ. ನಾನು ಜಾಸ್ತಿ ಯಾರಿಗೂ ಫೋರ್ಸ್ ಮಾಡಲ್ಲ, ನೀವು ಬಂದು ನಂಗೆ ತಗೊಳ್ಳೇಬೇಕು ಮಾಡಲೇಬೇಕು ಅಂತ. Because ಅದು ನಿಮ್ಮ ಚಾಯ್ಸು, ಅದು ನಿಮಗೆ ಬರ್ಬೇಕು, ನಿಮ್ಮ ಮೈಂಡಿಗೆ ಬರ್ಬೇಕು ನಾನು weight loss ಆಗಬೇಕು ಅಂತ. ನಾನು ಹೇಳ್ದೆ ಅಂತ ಹೇಳ್ಬಿಟ್ಟು ಮೋಟಿವೇಶನ್ ಮಾಡೋದಲ್ಲ, ಅದು ನಿಮ್ಮ ಮೈಂಡಿಗೆ ತಗೋಬೇಕು, ನೀವು ಡಿಸಿಪ್ಲೈನ್ ಆಗಿ ಸ್ಟಾರ್ಟ್ ಮಾಡಬೇಕು ಆಯಿತಾ. ಇದೇ ರೀತಿ ನಿಮಗೆ ಹೆಲ್ದಿಯಾಗಿ ಮತ್ತು ಏನಂತಾರೆ ವೆಲ್ದಿಯಾಗಿ fat loss ಮಾಡಬೇಕು, weight loss ಮಾಡಬೇಕು, ಡಿಸಿಪ್ಲಿನ್ ಬೇಕು, ಮೋಟಿವೇಶ್ನಲ್ ವೀಡಿಯೋಸ್ಗಳು ಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಇದೇ ರೀತಿ ನೀವು ನಿಮ್ಮ ಲೈಫು ಮತ್ತು ನಿಮ್ಮ ವೆಯ್ಟ್ನ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊತಾ ಇರಿ ಆಯಿತಾ. ನನ್ನ ಇದರಲ್ಲಿ ಗೈಡೆನ್ಸಲ್ಲಿ ಜಸ್ಟ್ ನಿಮಗೆ weight loss ಆಗಲ್ಲ, ಅಲ್ಲಿ ನಿಮ್ಮ ಮೈಂಡು ಟ್ರಾನ್ಸ್ಫಾರ್ಮ್ ಆಗುತ್ತೆ. ಅದೇ ನನ್ನ ಏನಂತಾರೆ ಎಸ್ಪೆಷಲಿ ಪರ್ಸ್ನಲ್ ಡಯಟಲ್ಲಿ USP ಅಂತ ಹೇಳ್ಬೋದು. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ತಾ ಇರಿ. Thank you so much.